ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾವು ರೇಷ್ಮೆ ಬಟ್ಟೆ ಏನು ರೇಷ್ಮೆ ಬ್ಲೌಸ್ಗಳನ್ನ ಅಥವಾ ರೇಷ್ಮೆ ಸೀರೆ ಏನಾದರೂ iron ಮಾಡಬೇಕು ನೀವು ಅಂದರೆ, ತುಂಬ ಹೀಟ್ ಏನಾದರೂ ಹಾಕೊಂಡ್ಬಿಟ್ರೆ ನಾವೇನಾಗುತ್ತೆ, ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ರೇಷ್ಮೆ ಬ್ಲೌಸು. ಅದಕ್ಕೆ ಅಂದ್ಬಿಟ್ಟು ಈ ಥರ ಹೀಟ್ ರೆಸಿಸ್ಟೆನ್ಸ್ ಅಂದ್ಬಿಟ್ಟು ಒಂದು ಕ್ಲಾತ್ ಸಿಗುತ್ತೆ ಫ್ರೆಂಡ್ಸ್, ನೆಟ್. ಇದನ್ನ ಯೂಸ್ ಮಾಡಿ. ಏನು ನಾವು ಡೈರೆಕ್ಟಾಗಿ ಮಾಡಿದಾಗ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ಇಟ್ಕೊಂಡು ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಈ ತರ ಐರನ್ ಮೇಲ್ಗಡೆ ಇಟ್ಟು ಐರನ್ ಮಾಡೋದ್ರಿಂದ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಏನು ಕೂಡ ಆಗಲ್ಲ. ಏನು ಬ್ಲೌಸ್ ಇರುತ್ತೆ, ಬ್ಲೌಸ್ ಆಗಿರ್ಬೋದು, ನೀವು ಸ್ಯಾರಿ ಆಗಿರ್ಬೋದು, ಇದರಲ್ಲಿ ನೀವು ಐರನ್ ಮಾಡ್ಕೊಳ್ಳಿ, ಇದನ್ನಿಟ್ಟು ಐರನ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಒಂದು. ಮತ್ತೆ ಯಾವುದೇ ನಮ್ಮ ಏನು ಬ್ಲೌಸಸ್ ಸ್ಯಾರಿ ಆಗಿದೆ, ಅದು ಡ್ಯಾಮೇಜ್ ಆಗಲ್ಲ. ನೋಡಿ ಎಷ್ಟು ನೀಟಾಗಿ ನೀಟಾಗಿ ಆಗುತ್ತೆ ಫ್ರೆಂಡ್ಸ್. ನೀವೇನಾದರೂ ಡೈರೆಕ್ಟಾಗಿ ಮಾಡ್ತೀನಿ ಅಂದಾಗ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಕಾಟನ್ ಮೇಲೆ ನೀವು ಯೂಸ್ ಮಾಡ್ಬೋದು, ಕಾಟನ್ ಮೇಲೆ ಏನೂ ಆಗಲ್ಲ. ಅದೇ ನಾವು ಇದ್ರ ಮೇಲೆ ಮಾಡಿದಾಗ. ಮತ್ತೆ ಇನ್ನೊಂದು ಹೇಳ್ಬೇಕು, ನಾನು ಇಲ್ಲಿ ಇನ್ವಿಸಿಬಲ್ ಇದನ್ನ ಮಾಡ್ಕೊಂಡಿದ್ದೀನಿ, ರೇಷ್ಮೆದು ಅಂದ್ಬಿಟ್ಟು ಇನ್ವಿಸಿಬಲ್ ಡಾಟ್ ಹಿಡ್ದಿದ್ದೀನಿ ಬ್ಯಾಕಲ್ಲಿ. ಇಲ್ಲೂ ಹಂಗಂತ ಈ ಕಡೆ ಹಿಡ್ದಿಲ್ವಾ ಅಂದ್ರೆ ಇಲ್ಲೂ ಕೂಡ ಹಿಡ್ದಿದ್ದೀನಿ, ನೋಡ್ತಾ ಇರ್ಬೋದು. ನಾನಿಲ್ಲಿ ಯಾವ್ದಾನ ಒಂದು ಬೇರೆ ಬಟ್ಟೆ ಹಾಕ್ಬಿಟ್ಟು ತೋರಿಸ್ತೀನಿ. ಇದು ನಾರ್ಮಲ್ ಏನಾದರೂ ಮಾಡಕ್ ಹೋದ್ರೆ ನಾವು ಒಂಥರ ಇದಾಗ್ಬಿಡುತ್ತೆ. ನಾನು ಇನ್ನೊಂದು ಸ್ವಲ್ಪ ಹೀಟ್ ಹಾಕಿದ್ದೀನಿ, ಇಲ್ಲಿ ತೋರಿಸ್ತೀನಿ ಈಗ. ಇನ್ನೂ ಒಂದು ಸ್ವಲ್ಪ ನೀಟಾಗಿ ಮಾಡಬೇಕು ಅಂದ್ರೆ ಇನ್ನೂ ಹೀಟ್ ಹಾಕೊಬೋದು ನೀವು. ನೋಡಿ, ಇನ್ನೂ ಹೀಟ್ ಕೂಡ ಹಾಕೊಂಡಿದ್ದೀನಿ ನೋಡಿ. ಹಿಂಗೆ ಮಾಡ್ಕೊಳ್ಳಿ, ಅವಾಗ ನಮ್ದು ಏನಾಗುತ್ತೆ, ಬ್ಲೌಸು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಎಲ್ಲೂ ಕೂಡ ಒಂದು ಸ್ವಲ್ಪ ನೋಡಿ ನೀಟಾಗಿ ಫಿನಿಶಿಂಗ್ ಕೂರುತ್ತೆ. ಇದು ಬಂದು ಅಮೆಜಾನ್ನಲ್ಲಿ ಸಿಗುತ್ತೆ ಫ್ರೆಂಡ್ಸ್. ನೀವು ಸರ್ಚ್ ಮಾಡಿ, ನೆಟ್ ಅದು ಇದ್ರದ್ದು ಹೀಟ್ ರೆಸಿಸ್ಟೆನ್ಸ್ ನೆಟ್ ಅಂತ. ಅಕಸ್ಮಾತ್ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ, ಈಗೇನು ನಾನು ಐರನ್ ಮಾಡೋದಕ್ಕೆ ಹಾಕೊಂಡಿದ್ದೀನಿ, ಇದ್ರದ್ದು ಫೋಟೋ ತೆಗೆದ್ಬಿಟ್ಟು ನೀವು ಅಲ್ಲಿ ಅಮೆಜಾನ್ನಲ್ಲಿ ಫೋಟೋ ಕೊಟ್ಟರೆ ಅದು ಸರ್ಚ್ ಮಾಡೋದಿರುತ್ತೆ ಆಪ್ಷನ್ಸು, ಅದು ಕೊಡಿ. ಅಪ್ಲೋಡ್ ಫೋಟೋ ಅಂತ ಇರುತ್ತೆ, ಅಲ್ಲಿ ಹೋಗಿ ಅಪ್ಲೋಡ್ ಇದನ್ನ ತೋರಿಸಿದ್ರೆ ಅದು ಅದಷ್ಟಕ್ಕದೇ ತಗೊಳುತ್ತೆ. ನೀವು ಆರಾಮಾಗಿ ತಗೊಬೋದು. ಈ ಥರದ್ದು ತುಂಬ ಯೂಸ್ ಅಂತ ನಾನು ರೇಷ್ಮೆ ಸೀರೆಗಳೆಲ್ಲ ಐರನ್ ಮಾಡ್ಬೇಕಾದ್ರೆ ಅದನ್ನ ಯೂಸ್ ಮಾಡೇ ಮಾಡ್ಕೊತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಇದು ಒಂದು ರೇಷ್ಮೆ ಬ್ಲೌಸನ್ನು ಯಾವುದೇ ಭಯ ಇಲ್ದಲೆ ನೀವು ಐರನ್ ಮಾಡಬೇಕು ಅಂದರೆ ಈ ಥರದ ಮ್ಯಾಟನ್ನು ಯೂಸ್ ಮಾಡಿ, ಚೆನ್ನಾಗಿರುತ್ತೆ. Thank you.